ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಹೆಚ್ಚು ಮಾತನಾಡುವುದಿಲ್ಲ. ನಮ್ಮ ಸರ್ಕಾರ ಜನರಿಗಾಗಿ ಕೆಲಸ ಮಾಡುತ್ತಿದೆ ಎಂದು ಸಚಿವ ಕೃಷ್ಣೆ ಬೈರೇಗೌಡ ಹೇಳಿದರು. ಹಾಸನದಲ್ಲಿ ಮಾಧ್ಯಮದವರ ಜತೆ ಮಾತನಾಡಿ, ಜನರಿಗೆ ಮಾತನಾಡುವ ಸ್ವಾತಂತ್ರ್ಯವಿದೆ. ನಾವು ಕೆಲಸ ಮಾಡಬೇಕು. ಮಾಧ್ಯಮಗಳಲ್ಲಿ ವಾಸ್ತವವನ್ನು ಮೀರಿದ ಉತ್ಪ್ರೇಕ್ಷಿತ ಚರ್ಚೆಗಳು ನಡೆಯುತ್ತಿವೆ. ಇಂತಹ ಮಟ್ಟದ ಚರ್ಚೆ ಅನಗತ್ಯ. ಈ ಚರ್ಚೆಯಲ್ಲಿ ಭಾಗವಹಿಸುವುದರಿಂದ ಸಾರ್ವಜನಿಕರಿಗೆ ಯಾವುದೇ ಪ್ರಯೋಜನವಿಲ್ಲ. ಸಾರ್ವಜನಿಕ ಉದ್ದೇಶ ಈಡೇರುವುದಿಲ್ಲ. ಎಲ್ಲ ಸಚಿವರು ತಮ್ಮ ತಮ್ಮ ಕೆಲಸ ಮಾಡುತ್ತಿದ್ದಾರೆ. ಪ್ರತಿಕ್ಷಣವೂ ಚರ್ಚಿಸಬೇಕಾದ ಏಕೈಕ ವಿಷಯ ಇದಾಗಿದೆಯೇ? ಇದರಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಏನು? ಇದೊಂದು ವಿಷಯ ಜನಜೀವನಕ್ಕೆ ಇದರಿಂದ ಏನು ಪ್ರಯೋಜನ ಎಂದು ಪ್ರಶ್ನಿಸಿದರು.
ಏನಿಲ್ಲ, ನಮ್ಮ ಸರ್ಕಾರ ಜನಪರವಾಗಿ ಕೆಲಸ ಮಾಡ್ತಾ ಇದೆ. ಬೇರೆಯವರು ಯಾರು ಏನ್ ಮಾತಾಡ್ತಾರೆ, ಮಾಧ್ಯಮದವ್ರು ಏನ್ ಮಾತಾಡ್ತಾರೆ, ಅದು ಅವರೆಲ್ಲ ಅವರಿಗೆ ಸ್ವಾತಂತ್ರ್ಯ. ನಮ್ಮ ಸರ್ಕಾರ ನಾವು ಆ, ಜನಪರವಾಗಿ ಕೆಲಸ ಮಾಡಬೇಕು, ಕೆಲಸವನ್ನ ಮುಂದುವರಿಸಿದ್ದೇವೆ. ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗೋದು ಸರಿ ತಪ್ಪು ಅದನ್ನ ನಾನಿಲ್ಲಿ ವಿಶ್ಲೇಷಣೆ ಮಾಡಕ್ ಹೋಗೋದಿಲ್ಲ. ಆದ್ರೆ ನಮ್ಮ ನಾವು ಕೆಲಸ ಮಾಡಬೇಕು, ಮಾಡ್ತಾ ಇದ್ದೇವೆ. ಇವತ್ತು ವಾಸ್ತವಕ್ಕಿಂತ ಮೀರಿ ಅತಿಶಯೋಕ್ತಿಯ ಚರ್ಚೆಗಳು ಆ, ಮಾಧ್ಯಮದಲ್ಲೂ ನಡೀತಾ ಇದೆ. ಮಾಧ್ಯಮವನ್ನ ನೋಡ್ಕೊಂಡು ಜನಗಳು ಕೂಡ ಮಾಡ್ತಾ ಮಾತಾ ಅ- ಅ- ಅವಶ್ಯ ಅಲ್ಲಿ ವಾಸ್ತವಕ್ಕಿಂತ ಮೀರಿದಂತಹ ಚರ್ಚೆಗಳು ಆಗ್ತಾ ಇದ್ದಾವೆ. ಆದ್ರೆ ಸಾರ್ವಜನಿಕ ಜೀವನದಲ್ಲಿ ಆ, ನಾವು ನಮ್ ಕೆಲಸ ಮಾಡ್ಬೋದು. ಈಗ ಇನ್ನೊಬ್ರು ಇದೆಲ್ಲ ಚರ್ಚೆ ನನ್ನ ಅಭಿಪ್ರಾಯದಲ್ಲಿ ಈ- ಇಷ್ಟು ಮಟ್ಟದ ಚರ್ಚೆ ಅನಾವಶ್ಯಕ. ಆದ್ರೆ ಅವರು ಸ್ವಾತಂತ್ರ್ಯ, ನಿಮ್ಮ ಸ್ವಾತಂತ್ರ್ಯ, ನಿಮ್ ಸ್ವಾತಂತ್ರ್ಯವನ್ನ ನಾವು ಉಪಯೋಗ ಮಾಡಬೇಡಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಂತೇಳಿ ನಾವು ನಮ್ ಕೆಲಸ ಬಿಟ್ಟು ಆ ಅದರಲ್ಲಿ ನಾವು ತಲ್ಲೀನ ನಾವು ನಮ್ ಕೆಲಸದಲ್ಲಿ ತಲ್ಲೀನರಾಗ್ಬೇಕು. ಜನ ಕೊಟ್ಟಿರೋ ಅಧಿಕಾರ ಜನಪರವಾಗಿ ಉಪಯೋಗ ಮಾಡ್ಬೇಕು. ಬಿಟ್ರೆ ಈ ಚರ್ಚೆಗಳಲ್ಲಿ ಭಾಗವಹಿಸಿ ಅದರಿಂದ ಸಾರ್ವಜನಿಕರಿಗೆ ಯಾವ ಪ್ರಯೋಜನನೂ ಇಲ್ಲ, ಸಾರ್ವಜನಿಕ ಉದ್ದೇಶನೂ ಈಡೇರೋದಿಲ್ಲ. ಹಾಗಾಗಿ ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡಕ್ ಹೋಗೋದಿಲ್ಲ. ನಾವು ಎಲ್ಲಾ ಮಂತ್ರಿಗಳು ಅವ್ರವ್ರ ಕೆಲಸ ನಾವು ಮಾಡ್ತಾ ಇದ್ದೇವೆ. ಸರ್ಕಾರನೂ ಕೂಡ ಜನಪರವಾಗಿ ಕೆಲಸ ಮಾಡ್ತಾ ಇದೆ.
ಇಲ್ಲ, ಈ ಪವರ್ ಶೇರಿಂಗ್ ವಿಚಾರದಲ್ಲಿ ಸರ್, ಈಗ ದೆ- ದೆಹಲಿಗೆ ಕೆಲ ಶಾಸಕರು ಹೋದ್ರು, ಅದೆಲ್ಲದೂ ಒಂದು ಒಂದು ಇಂಬು ನೀಡುವಂಥದ್ದು ಈ ವಿಚಾರ ಚರ್ಚೆಗೆ.
ಜನರ ಚರ್ಚೆ ಒಂದ್ ಕಡೆ. ನೋಡಿ, ಇಂಬು ನೀಡ್ತದೆ ಹಾಗಂತೇಳಿ ಕರ್ನಾಟಕದಲ್ಲಿ ಬೇರೆ ಏನು ಜನಗಳ ಸಮಸ್ಯೆ ಇಲ್ವಾ? ಕ್ಷಣ ಕ್ಷಣಕ್ಕೂ ಚರ್ಚೆ ಮಾಡ್ಲಿಕ್ಕೆ ಇದು ಒಂದೇನಾ? ಇದರಲ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಏನಿದೆ ಅಂತಾದ್ರೂ ನನ್ಗೆ ಹೇಳಿ. ನಾನು ಹೇಳೋ ಮಾತು ಸ್ವಲ್ಪ ನಿಮ್ಗೆ ಖಾರ ಅಂತ ಅನ್ಸಿದ್ರೆ ಎಷ್ಟು ಆಯ್ತು, ಚರ್ಚೆ ಆಗ್ಲಿ, ಚರ್ಚೆ ಬೇಡ ಅಂತ ಹೇಳೋದಿಲ್ಲ. ಎಷ್ಟು ಪ್ರಮಾಣದಲ್ಲಿ ಇದರಲ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಇದೆ? ಇದು ಒಂದೇ ಇಶ್ಯೂನಾ? ಇದರಿಂದ ಜನಗಳ ಜೀವನಕ್ಕೆ ನೇರವಾಗಿ ಯಾವ ತರ ಪರಿಣಾಮ ಇದೆ? ಪರೋಕ್ಷವಾಗಿ ಇರಬಹುದು, ಇಲ್ಲ ಅಂತಲ್ಲ. ಸಾರ್ವಜನಿಕರಿಗೆ ಆಸಕ್ತಿ ಇರ್ಬೋದು, ಅದಕ್ಕಿಂತ ಮೀರಿ ಮೀಡಿಯಾದವ್ರಿಗೆ ಕ್ಯೂರಿಯಾಸಿಟಿ ಇರ್ಬೋದು, ಟಿ ಆರ್ ಪಿ ವಿಷಯಗಳಿರ್ಬೋದು, ಇವೆಲ್ಲ ಇರ್ಬೋದು. ಆದ್ರೆ ಏನೋ ಒಂದು ಪ್ರಮಾಣದಲ್ಲಿ ಇರಬೇಕು. ವಾಸ್ತವಕ್ಕಿಂತ ಹೆಚ್ಚು ನಾನು ಏನೂ ಇಲ್ಲ ಅಂತ ಹೇಳೋದಿಲ್ಲ, ಆದ್ರೆ ವಾಸ್ತವವನ್ನ ಮೀರಿ ವಾಸ್ತವಕ್ಕಿಂತ ಹತ್ತು ಪಟ್ಟು ಆ, ಅತಿಶಯೋಕ್ತಿ ಮಾಡಿ ಉತ್ಪ್ರೇಕ್ಷೆ ಮಾಡಿ ಮಾಡೋದು ನನ್ನ ಪ್ರಕಾರ ಸಾರ್ವಜನಿಕ ಹಿತದಲ್ಲಿ ಇಲ್ಲ. ಅದು ನೀವು ಒಪ್ಬೋದು ಬಿಡ್ಬೋದು, ಅದು ನಿಮ್ ವಿಷಯ. ಆದ್ರೆ ನನ್ನ ಅಭಿಪ್ರಾಯದಲ್ಲಿ ಇದು it is not in the public interest. ನೀವು ಪಬ್ಲಿಕ್ ಇಂಟ್ರೆಸ್ಟ್ ಅಲ್ಲಿ ಇರೋದು ಏನಾದ್ರೂ ಕೇಳಿ. ನಾವು ಸರ್ಕಾರದಲ್ಲಿ ಇದ್ಕೊಂಡು ನಮ್ದು ಕರ್ತವ್ಯ ಇದೆ, ನಮ್ದು ಜವಾಬ್ದಾರಿ ಇದೆ. We have to address those issues. ಅದಕ್ಕೆ ಉತ್ತರ ಕೊಡ್ಬೇಕು, ನಾವು ಕೊಡ್ತೇವೆ. ಆದ್ರೆ ಇವೆಲ್ಲ ಈ ಏನು ಇವತ್ತು ಚರ್ಚೆ ನಡೀತಾ ಇದೆ, ಇದು ನನಗೆ ನಂಬಿಕೆ ಇಲ್ಲ. ಇದು ಸಂಪೂರ್ಣವಾಗಿ ಜನಗಳ ಹಿತದ ವಿಷಯ ಅನ್ನುವಂಥದ್ರಲ್ಲಿ ನಾನು ಒಪ್ಪೋದಿಲ್ಲ.
ಸ್ವಾಮೀಜಿಗಳು ಸಹಿತ ಮಾತಾಡ್ಲಿಕ್ಕೆ ಶುರುವಾಗಿದ್ದಾರೆ ಸರ್.
ಅವರ.
ದಸರಾ ದೀಪಾವಳಿ ಹಬ್ಬಕ್ಕೆ ಬಟ್ಟೆಗಳು ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಯಾಕೆ? ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಪುರುಷರಿಗಾಗಿ ಹೊಸ ಲುಕ್ನ ಬಟ್ಟೆ ಬಂದಿದೆ. ಹಬ್ಬಕ್ಕೆ ವಿಶೇಷವಾಗಿ ನೂರಕ್ಕೂ ಅಧಿಕ ಬಣ್ಣಗಳ ಕುರ್ತಾ ಸೇರಿದಂತೆ ಹೊಸ ಹೊಸ ಡಿಸೈನ್ ಉಳ್ಳ ಬಟ್ಟೆಗಳು ಇವೆ. ತಡ ಯಾಕೆ? ಬಟ್ಟೆ ಖರೀದಿಗೆ ಇಂದೇ ಬನ್ನಿ ನಿಮ್ಮ ಕಲಬುರಗಿಯ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, suit, sherwani, Jodhpuri, blazer, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.